ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ತಿಂಡಿ ಎಲ್ಲ ತಿಂದಿದ್ದಾಯಿತು, ಹೊರಗಡೆ ಬರೋಣ ಅಂತ ಬಂದ್ವಿ. ನೋಡಿದ್ರೆ ಮಳೆ ಕೂಡ ಬೀಳ್ತಾಯಿತ್ತು, ಚಿ ಸಣ್ಣಕ್ಕೆ ಜಿಂಬ್ರುತ್ತಾ ಇತ್ತು. ನಮ್ಮ ಕಡೆ ಜಿಂಬ್ರೋದು ಅಂತೀವಿ, ಸಣ್ಣಕ್ಕೆ ಬೀಳ್ತಾ ಇರುತ್ತಲ್ಲ ಅದಕ್ಕೆ ಜಿಂಬ್ರೋದು ಅಂತೀವಿ. ಜಿಂಬ್ರುತ್ತಾ ಇತ್ತು. ಹಾಗೆ ಬಟ್ಟೆಗಳೆಲ್ಲ ಹೊರಗಡೆನೆ ಒಣಗಾಕಿದ್ದೀನಿ. ನಾಳೆ ಸ್ಕೂಲ್ಗೆ ಹೋಗೋಕ್ಕಾದರೂ ಒಣಗುತ್ತೋ ಇಲ್ಲೋ ಅಂತ ನೋಡ್ತಾ ಇದ್ದೀನಿ. ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಹೊತ್ತು ಡ್ರೈ ಮಾಡಿಸ್ದೆ, ಯಾಕಂದರೆ ಡೈಲಿ ನಾನು ಯೂನಿಫಾರ್ಮ್ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕೈಲೇ ತೊಳಿತೀನಲ್ವ. ಇವತ್ತು ಸ್ವಲ್ಪ ನೀರಾದರೂ ಆರುತ್ತೆ ಅಂತೇಳಿ ಡ್ರೈ ಮಾಡಿಸ್ದೆ, ಡ್ರೈನಿಗೆ ಹಾಕಿದ್ದೆ. ಹಾಗೆ ನನ್ನ ಮಗಳು ಕೂಡ ಹೊರಗಡೆ ಬಂದ ತಕ್ಷಣ ಈ ಸ್ಟೆಪ್ಸ್ ಮೇಲೆ ಹತ್ತಿ ಆ ಕಡೆ ಈ ಕಡೆಯವರಿಗೆ ಹಾಯ್ ಮಾಡಬೇಕು, ಮಾತಾಡಬೇಕು. ನೋಡಿ ಮಾತಾಡ್ತಾ ಇದ್ದಾಳೆ ಆ ಕಡೆಯವ್ರ ಮನೆಯಲ್ಲಿ. ಹಾಗೆ ನನ್ನ ಮಗ ಕೂಡ ಹೊರಗಡೆ ಬಂದು ಮಳೆಯಲ್ಲಿ ಹೋಗೋಣ ಅಂತಂದ ಕೆಳಗಡೆ ನಾನೇ ಬೇಡ ಅಂತ ಹೇಳಿದೆ. ಇವತ್ತು ಸಂಡೇ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡಬೇಕಲ್ವಾ. ಇವಾಗ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಇವಾಗ ತಗೊಬಂದು ಕೊಟ್ಟು ಮಾಡೋರಿಲ್ಲ. ಅದಕ್ಕೋಸ್ಕರ ನಾನು ಇವಾಗಲೇ ಸಾಂಬಾರು ಮಾಡ್ಕೊಬಿಡೋಣ ಅಂತೇಳಿ ಒಣ ಮೀನನ್ನು ಸಾಂಬಾರು ಮಾಡೋಣ ಅಂತೇಳಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಡ್ರೈ ಫ್ರೈ ಮಾಡಿರೋದು ಇದೆಲ್ಲ. ಹಾಗೆ ಮೂರು ಸ್ಪೂನು ಕೊತ್ತಂಬರಿ, ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ತೆಂಗಿನ ತುರಿಯನ್ನು ಸ್ವಲ್ಪ ಹಾಕ್ಕೋಬೇಕು. ಇವಾಗ ಮೀನಿಗೆ ಜಾಸ್ತಿ ತೆಂಗಿನ ತುರಿಯನ್ನು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಇದು ಊರಿಂದ ತಂದಿರುವಂಥ ಹುಳಿ ಪುಡಿ, ಅಂದರೆ ಊರಲ್ಲಿ ವಾಟೆ ಹುಳಿ ಅಂತೇಳಿ ಮಾಡ್ತಾರೆ. ವಾಟೆ ಮರ ಅಂತೇಳಿರುತ್ತೆ, ಅದ್ರ ಕಾಯಿ ಹುಳಿ ಹುಳಿ ಇರುತ್ತೆ. ಆ ಕಾಯಿನ ಬೇಸಿಗೆಯಲ್ಲಿ ಹೆಚ್ಚಿ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿರ್ತಾರೆ. ಆ ಪುಡಿಯನ್ನು ಸ್ವಲ್ಪ ತಂದಿದ್ದೆ, ಸ್ವಲ್ಪ ಖಾಲಿ ಆಗ್ತಾ ಕೂಡ ಇದೆ. ನೆಕ್ಸ್ಟ್ ಊರಿಗೆ ಹೋದವಾಗ ಮತ್ತೆ ತಗೊಬರ್ಬೇಕು. ಇದನ್ನು ಹಾಕಿದ್ರೆ ಮೀನು ಸಾರಿಗೆ ಮಾತ್ರ ಇದು ಚೆನ್ನಾಗಿರುತ್ತೆ, ತರಕಾರಿ ಸಾಂಬಾರಿಗೆ ಚೆನ್ನಾಗಿರಲ್ಲ. ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಹಾಗೆ ನಮಗೆ ಮೀನು ಸಾರು ಇನ್ನೂ ಖಾರವಾಗಿ ಬೇಕು ಅಂತಂದರೆ ಕಾಳು ಮೆಣಸನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯನ್ನೇ ಜಾಸ್ತಿ ಹಾಕಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಕಾಳು ಮೆಣಸನ್ನು ಹಾಕಿಲ್ಲ. ಹಾಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಆದಮೇಲೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಒಣ ಮೀನು ಸಾಂಬಾರಿಗೆ ಸ್ವಲ್ಪ ದಪ್ಪನೇ ಇರಬೇಕು. ತುಂಬ ತೆಳುವಾದ್ರೂ ಅಷ್ಟೊಂದು ಮೀನಿಗೆಲ್ಲ ಖಾರ ಹಿಡಿಯಲ್ಲ, ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ಪರವಾಗಿಲ್ಲ. ಮೀನು ಸಾರಿಗೆ ಕರಿಬೇವು ಹಾಕಿದಷ್ಟು ನಮಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಮೀನು ಸಾರಿಗೆ ಬದನೆಕಾಯಿ ಕೂಡ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗೇ ಆಗುತ್ತೆ. ನನಗೆ ಇಲ್ಲಿ ಬದನೆಕಾಯಿ ಖಾಲಿಯಾಗಿತ್ತು, ಅದಕ್ಕೆ ನಾನು ಬದನೆಕಾಯಿನ ಹಾಕಿಲ್ಲ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುದೀಲಿಕ್ಕೆ ಬಿಡ್ತೀನಿ. ಸ್ವಲ್ಪ ಕುದೀಲಿ. ಕುದಿಯೋವರೆಗೆ ನಾನು ಮೀನನ್ನ ಕಟ್ ಮಾಡ್ಕೋಬೇಕು. ಮೀನು ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ತನಕ ಸುಮಾರು ಟೈಮ್ ಹಿಡಿಯುತ್ತೆ. ಅಷ್ಟೊತ್ತಿಗಾಗಲೇ ಸಣ್ಣ ಉರಿಲಿ ಇದನ್ನು ಕುದಿಯೋದಕ್ಕೆ ಇಡ್ತೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಯಾಕಂದರೆ ಒಣಮೀನು ಸಾರು ಮಾಡ್ತಾ ಇರೋದಲ್ವ, ಒಣಮೀನಲ್ಲಿ ಉಪ್ಪಿರುತ್ತೆ. ಅದನ್ನು ಒಣಗಿಸುವಾಗ ಉಪ್ಪು ಹಾಕಿನೇ ಒಣಗಿಸಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಇಲ್ಲ ಅಂತಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಸಾರಿಗೆ. ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿ ಹಾಕೋಬೋದು. ಇವಾಗ ಮೂರು ಮೀನನ್ನು ತಗೊಂಡಿದ್ದೀನಿ, ಸಾಕಾಗುತ್ತೆ ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ ಅಂತೇಳಿ. ಜಾಸ್ತಿ ಮೀನು ತಗೊಂಡ್ರೂ ನಮ್ಮನೇಲಿ ಜಾಸ್ತಿಯಾಗೂ ತಿನ್ನಲ್ಲ, ಅದಕ್ಕೆ ಒಂದು ಪೀಸ್ ಎರಡು ಪೀಸ್ ತಿಂತೀವಲ್ಲ, ಅದಕ್ಕೆ ಮೂರೇ ಮೀನು ಸಾಕು ಅಂತೇಳಿ ತಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡ್ಕೋಬೇಕು. ಫಸ್ಟು ತಲೆಯನ್ನು ತೆಗೆದ್ಬಿಟ್ಟು ಅದರೊಳಗಡೆ ಸ್ವಲ್ಪ ಇದಿರುತ್ತೆ, ತೆಗೆದಿರ್ತಾರೆ, ಆದರೂ ಕೂಡ ಸ್ವಲ್ಪ ಏನಾದರೂ ಇದ್ದಿದ್ದರೆ ಅದನ್ನು ತೆಕ್ಕೋಬೇಕು. ನೋಡಿ, ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ಇದು ಫಸ್ಟೇ ನಾವು ಆ ಕಡೆ ಈ ಕಡೆ ರೆಕ್ಕೆ ತೆಕ್ಕೊಂಡ್ರೂ ಪರವಾಗಿಲ್ಲ, ನಾನು ಕಟ್ ಮಾಡಿದಾದಮೇಲೆ ಆ ಕಡೆ ಈ ಕಡೆ ರೆಕ್ಕೆಯನ್ನು ತೆಗಿತೀನಿ. ಸ್ವಲ್ಪ ಗಟ್ಟಿನೇ ಇರುತ್ತೆ, ಯಾಕಂದರೆ ಬಿಸಿಲಲ್ಲಿ ಒಣಗಿಸಿರ್ತಾರಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ, ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ. ಇವಾಗ ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಹಾಗೆ ಕಟ್ ಮಾಡಿ ಕಟ್ ಮಾಡಿ ಆ ಪಾತ್ರೆಗೆ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ನೆಂದಾದಮೇಲೆ ಅದನ್ನು ಕ್ಲೀನ್ ಮಾಡ್ಬೋದು ಬೇಗನೆ. ಈ ಒಣಮೀನು ಸಾಂಬಾರಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಜೊತೆಗೆ ಮಾತ್ರ ಒಣಮೀನು ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ನಾವು ಊರಿಗೆ ಹೋದರೆ ಜೇಸ್ ಜಾಸ್ತಿಯಾಗಿ ನಾವು ಇಷ್ಟಪಡೋದು ಮೀನು ಸಾಂಬಾರನ್ನ ಅಕ್ಕಿ ರೊಟ್ಟಿ ಜೊತೆಗೆ ತಿನ್ನೋದಕ್ಕೆ ಇಷ್ಟಪಡ್ತೀವಿ. ನಮಗೆ ಚಿಕನ್ನು ಊರಿಗೆ ಹೋದರೆ ಚಿಕನ್ ಎಲ್ಲ ಜಾಸ್ತಿಯಾಗಿ ತಿನ್ನಬೇಕು ಅಂತ ಅನಿಸಲ್ಲ, ಯಾಕಂದ್ರೆ ನಾವಿಲ್ಲಿ ತಿಂತೀವಲ್ಲ, ಅದಕ್ಕೆ ಊರಲ್ಲಿ ತಿನ್ನಬೇಕು ಅಂತ ಅನಿಸಲ್ಲ. ಊರಲ್ಲಿ ಅಕ್ಕಿ ರೊಟ್ಟಿ, ಈ ಥರ ಅಕ್ಕಿ ರೊಟ್ಟಿ ಜೊತೆಗೆ ಒಣಮೀನು ಸಾಂಬಾರು, ಆಮೇಲೆ ಹಸಿ ಮೀನು ಸಾಂಬಾರು ಈ ಥರ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ನೆನೆಸಿ ಕೂಡ ಇಟ್ಟಿದ್ದೀನಿ, ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ವಿಷಯ, ಈ ಮೀನು ತಲೆ ಇರುತ್ತಲ್ಲ, ಮೀನು ತಲೆ ತಿಂದರೆ ಸಿಕ್ಕಾಪಟ್ಟೆ ಶಾರ್ಪ್ ಆಗ್ತಾರಂತೆ. ನಾವು ಚಿಕ್ಕವರಿರುವಾಗಲೂ ಕೂಡ ಹೇಳ್ತಾಯಿದ್ರು, ಮೀನು ತಲೆ ತಿಂದರೆ ಮೀನಷ್ಟೇ ಶಾರ್ಪ್ ಆಗ್ತಾರೆ ಅಂತೇಳಿ. ಮೀನು ಯಾವ ಥರ ಪಟ ಪಟ ಅಂತ ಓಡಾಡ್ಕೊಳ್ತಿರುತ್ತಲ್ಲ, ಅದೇ ಥರ ಶಾರ್ಪ್ ಆಗ್ತಾರೆ, ಮೀನಿನ ಕಣ್ಣು ಥರ ಅಂತೇಳಿ ಹೇಳ್ತಾಯಿದ್ರು. ಬಟ್ ನಾವು ಮೀನು ತಲೆ ಎಲ್ಲ ತಿನ್ನೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಇವತ್ತು ನಮ್ಮ ತಂಗಿ ಬಂದಿದ್ಲು, ಮೀನು ತಲೆ ಹಾಕಿ ಮಾಡು ಅಂತಂದ್ಲು. ಅದಕ್ಕೆ ಮೀನು ತಲೆ ಹಾಕಿ ಮಾಡ್ತಾಯಿದ್ದೀನಿ. ತಿಂತಾರೋ ಅಥವಾ ಹಾಗೆ ಎಸಿತಾರೋ ನೋಡಬೇಕು. ಹಾಗೆ ಇದನ್ನು ಒಂದು ಎರಡು ಮೂರು ಸಾರಿ ಯಾರು ನೀರು ಹಾಕಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದು ಕ್ಲೀನ್ ಮಾಡಿದಷ್ಟು ಅದು ಮೇಲ್ಗಡೆದು ಉಪ್ಪು ಎಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗುತ್ತೆ. ಹಾಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸಾಂಬಾರು ಕೂಡ ಕುದೀತಾ ಇತ್ತು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ವೈಟ್ ವೈಟ್ಗೆ ಆಗ್ತಾ ಇದೆ, ಮೇಲ್ಗಡೆದೆಲ್ಲ ಕ್ಲೀನ್ ಆಗಿದೆ, ಎಲ್ಲ ತೊಳೆದಿದ್ದೀನಿ, ಫುಲ್ ಕ್ಲೀನ್ ಆಗಿದೆ. ಇವಾಗ ಸಾಂಬಾರ್ಗೆ ಹಾಕ್ತೀನಿ ಇದನ್ನು. ಮಸಾಲೆ ಚೆನ್ನಾಗಿ ಕುದ್ದಿದೆ, ತರಕಾರಿ ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಿದೆ. ಇವಾಗ ಮೀನು ಹಾಕ್ಕೊಂಡು ಒಂದು ಆರರಿಂದ ಏಳು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪು ಬೇಕಾದರೆ ಹಾಕೋಬೇಕಾಗುತ್ತೆ. ಮೀನು ಸಾಂಬಾರು ಸ್ವಲ್ಪ ಹೊತ್ತು ತಣದ ಮೇಲೆ ಮತ್ತೆ ಟೇಸ್ಟ್ ನೋಡಬೇಕಾಗುತ್ತೆ, ಯಾಕಂದರೆ ಅದರಲ್ಲಿ ಉಪ್ಪಿರೋದೆಲ್ಲ ಬಿಟ್ ಬಿಟ್ಕೊಳ್ಳುತ್ತೆ. ನಾವು ಮೊದಲೇ ಉಪ್ಪು ಜಾಸ್ತಿ ಹಾಕ್ಬಿಟ್ರೆ ಇನ್ನೂ ಉಪ್ಪಾಗೋಗುತ್ತೆ. ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಆಮೇಲೆ ಟೇಸ್ಟ್ ನೋಡ್ಕೋಬೇಕು.
ಅಡುಗೆ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸೋದ್ರೊಳಗೆ ಎರಡು ಗಂಟೆ ಆಯಿತು. ಹಾಗೆ ರೈಸ್ ಮಾಡಿದ್ದೆ, ಅಕ್ಕಿ ರೊಟ್ಟಿ ಏನು ಮಾಡಿಲ್ಲ. ರೈಸ್ ಜೊತೆಗೆ ಕೂಡ ಒಣ ಮೀನು ಸಾಂಬಾರು ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತೇಳಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಮಲಗಿದ್ದು. ಹೊರಗಡೆ ಬಂದು ನೋಡಿದರೆ ಮಳೆ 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 ಬೀಳೋದಂತೂ ಬಿಡ್ತಾನೆ ಇಲ್ಲ, ಆ ಥರ ಬೀಳ್ತಾ ಇದೆ. ನಾಲ್ಕು ಗಂಟೆ ಆಗಿತ್ತು. ಹಾಗೆ ನಮ್ಮ ಮನೆಯವರು ಡ್ಯೂಟಿ ಮುಗಿಸಿ ಬಂದರು. ಇವತ್ತು ಕಾರ್ ತಗೊಂಡೋಗಿದ್ರು, ಯಾಕಂದರೆ ಮಳೆ ಬೀಳ್ತಾ ಇದೆಯಲ್ಲ, ಬೈಕಲ್ಲಾದರೆ ಎಲ್ಲ ಒದ್ದೆ ಹಾಕ್ಕೊಂಡು ಬರಬೇಕು ಅಂತೇಳಿ ಕಾರ್ ತೊಗೊಂಡೋಗಿದ್ರು. ನನ್ನ ಮಕ್ಕಳಂತೂ ಡ್ಯಾಡಿ ಬರೋದನ್ನೇ ಕಾಯ್ತಾ ಇರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ ಹೊರಗಡೆ ಬಂದು ನೋಡ್ತಾ ಇರ್ತಾರೆ. ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಶ್ರೇಯುಗೆ ಡೈಲಿ ಅದೇ ಕೆಲಸ, ಎಷ್ಟು ಗಂಟೆಗೆ ಬರ್ತಾರೆ, ಬರೋ ಟೈಮ್ ಆಯಿತಾ ಅಂತ ಕೇಳ್ತಾನೆ ಇರ್ತಾನೆ. ಚಳಿ ಅಲ್ವಾ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವ್ರ ಹತ್ರ ಏನಾದರೂ ತಿನ್ನೋದಕ್ಕೆ ತಗೊಬರ್ರಿ ಅಂತ ಹೇಳಿದ್ದೆ. ಅವರು ಜಿಲೇಬಿ ತಗೊಬಂದಿದ್ರು, ಅಲ್ಲಿ ಬಿಸಿ ಬಿಸಿ ಜಿಲೇಬಿ ಮಾಡ್ತಾಯಿದ್ರು ಅಂತೇಳಿ ಜಿಲೇಬಿ ತಗೊಬಂದಿದ್ರು. ಹಾಗೆ ಟೀ ಜೊತೆಗೆ ಸ್ವಲ್ಪ ಜಿಲೇಬಿ ಕೂಡ ತಿಂದ್ವಿ. ಸ್ವೀಟ್ ಅಲ್ವಾ ಅದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಹಾಗೆ ಶ್ರೇಯುದು ಕಾಪಿ ರೈಟಿಂಗ್ ಹೋಮ್ವರ್ಕ್ ಕೂಡ ಇತ್ತು, ಬರ್ದಿರಲಿಲ್ಲ ಅವನು ನಿನ್ನೆ ಎಲ್ಲ, ಅದಕ್ಕೆ ಇವಾಗ ಕೂತ್ಕೊಂಡು ಬರಿತಾ ಇದ್ದಾನೆ. ಶ್ರೇಯುಗೆ ಬುಧವಾರದಿಂದ ಟೆಸ್ಟ್ ನಡೀತಾ ಇದೆ, ಅವನು ಸ್ವಲ್ಪ ಪ್ರಿಪೇರ್ ಮಾಡಿಸಿ. ಬಿಗ್ ಬಾಸ್ ಬಂತು, ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡಿದ್ವಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.